ರೋಲಿಂಗ್.
ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚಿತ್ರಾನ್ನವೇ, ಎಂದೋ ಒಂದಿನ ಅಪರೂಪಕ್ಕೆ ಚಪಾತಿಯೇ. ನಾ ಏನ್ ಮಾಡಲಿ, ಏನ್ ಮಾಡಲಿ, ಉಪ್ಪಿಟ್ಟು ಮಾಡವ್ರೆ, ನಾ ಹೇಗೆ ತಿನ್ನಲಿ?
ಲೇ ಪಂಕು, ಹೆಂಗೂ ತಿನ್ನೋದ್ ಬೇಡ, ನಿನ್ ಕೈ ನಿನ್ ಬಾಯಲ್ಲೇ ತಿನ್ಬೇಕಾಯ್ತದೆ. ಅಲ್ಲ ಕಣಮಿ, ನೀನ್ ಇವತ್ ಮಾಡಿರೋದು ನನಗೆ ಒಂಚೂರು ಇಷ್ಟ ಆಗಿಲ್ಲ.
ನಾ ಏನ್ ಮಾಡ್ದೆ ಅಮ್ಮೋರೆ?
ಆ? ಏನ್ ಮಾಡ್ದೆ ಅಂತ ಕೇಳಿಯೇ? ಸೌತೆಕಾಯಿ ಐತೆ.
ಸರಿ, ಇನ್ನೊಂದು ಮಾಡ್ತೀರಾ?
ಸೌತೆಕಾಯಿ ಇದೆ.
ಇಲ್ಲ, ಇದೊಂದು ಮಾಡಿ, ಚೆನ್ನಾಗಿರುತ್ತೆ. Ready, ready, ready.
Okay, okay.
ನಾನು ಏನು ಮಾಡಿಲ್ಲ ಇವತ್ತು.
ಇವತ್ತು ಉಪ್ಪಿಟ್ಟು, ಹಾ, ಓಕೆ.
ರೆಡಿ, ರೆಡಿ.
ಆಲ್ರೆಡಿ ಅಲ್ಲಿ ಹೊಡೆದಿರೋ ಸಿಪ್ಪೆ ಇದೆ, ಕಾಣುತ್ತಾ?
ನಾ ಕಟ್ಟೆ ಮಾಡಲ್ಲ.
ಅಲ್ಲ, ಹೊರಿತಾ ಇರ್ತಾರೆ ಅಷ್ಟ, ಹೊರಿತಾ ಇರ್ತಾರೆ.
ಹೊಲ್ದಿರೋ ಸಿಪ್ಪೆ ಇದೆ ಚಿನ್ನು.
ಹಾಂ, ತೆಗಿ. ಅಷ್ಟೇ. Ready, ready, ready.
ಉಪ್ಪಿಟ್ಟು ಮಾಡೋದ್ರೆ ತಿರ್ಗಾ ಹೋಗ್ಬೇಡ, ನೀನ್ ತಿರ್ಗಿದ್ರೆ ನಾನು ಕಂಡ್ಬಿಡ್ತೀನಿ. ಮುಂಚೆ ಬರ್ಲಿಲ್ಲ ಅಂತ ಹೇಳಿದ್ರೆ ನಾನು ಹೊಡಿಯೋಕ್ ಸಿಗಲ್ಲ.
ಹೌದಾ?
ಹಾ, ತಿರ್ಗಕ್ ಹೋಗ್ಬೇಡ, ಬೇರೆ ಏನಾದ್ರು ಮಾಡ್ಕೊ.
ಮುಂಚೆ
ತಿರ್ಗಿದ್ರೆ ನಾನು ಕಂಡ್ಬಿಡ್ತೀನಿ. ನಾನು ಅದಾದ್ಮೇಲೆ.
ಇವತ್ತು ಉಪ್ಪಿಟ್ಟು ಮಾಡವ್ರೆ, ನಾ ಹೇಗೆ ತಿನ್ನಲಿ?
ಚಪಾತಿ.
ಹೇಗೆ ತಿನ್ನಲ್ಲ, ಹಿಂಗ್ ಮಾಡ್ಕೊಂಡ್ಯಾ?
ರೆಡಿನಾ? ರೋಲಿಂಗ್.
ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚಿತ್ರಾನ್ನವೇ, ಎಂದೋ ಒಂದಿನ ಅಪರೂಪಕ್ಕೆ ಚಪಾತಿಯೇ. ನಾ ಏನ್ ಮಾಡಲಿ, ಏನ್ ಮಾಡಲಿ, ಇವತ್ತು ಉಪ್ಪಿಟ್ಟು ಮಾಡವ್ರೆ, ನಾ ಹೇಗೆ ತಿನ್ನಲಿ?
ಹೆಂಗ್ ತಿನ್ನಕ್ಕಾಯ್ತದೆ? ನಿನ್ ಕೈ ನಿನ್ ಬಾಯೆಲ್ಲ ತಿನ್ಬೇಕಾಯ್ತದೆ. ಅಲ್ಲ ಕಣಮಿ ಪಂಕು, ನೀನ್ ಇವತ್ ಮಾಡಿರೋ ಕೆಲ್ಸ ನನಗೆ ಒಂಚೂರು ಇಷ್ಟ ಆಗಿಲ್ಲ.
ನಾ ಏನ್ ಮಾಡ್ದೆ ಅಮ್ಮೋರೆ?
ಆ? ಏನ್ ಮಾಡ್ದೆ ಅಂತ ಕೇಳಿ.
ಈಗ.